July 30ರಂದು ತೀರ್ಪು ಪ್ರಕಟಿಸಬೇಕಾಗಿತ್ತು ಕೋರ್ಟ್, ಜುಲೈ 30ರಂದು. ಆದರೆ ಇವತ್ತಿಗೆ ತೀರ್ಪನ್ನು ಮುಂದೂಡಿತ್ತು ನ್ಯಾಯಾಲಯ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ತೀರ್ಪನ್ನು ಇವತ್ತಿಗೆ ಕಾಯ್ದಿರಿಸಿತ್ತು. ಎರಡೂ ಕಡೆ ವಕೀಲರ ವಾದ ಮತ್ತು ಪ್ರತಿವಾದವನ್ನು ಮತ್ತು ಸ್ಪಷ್ಟೀಕರಣವನ್ನು ಕೋರ್ಟ್ ಕೇಳಿತ್ತು. ಗೂಗಲ್ ಮ್ಯಾಪ್ನ ಸಾಕ್ಷಿಯಾಗಿ ಪರಿಗಣಿಸಬಹುದೇ? ಸ್ಯಾಮ್ಸಂಗ್ J4 mobile seize ಮಾಡಿದ್ದರ ಬಗ್ಗೆ ವಿವರಣೆಯನ್ನು ಕೂಡ ಕೊಡಲಾಗ್ತಾ ಇದೆ, ಕೊಟ್ಟಿದ್ದಾರೆ. ಮೊಬೈಲ್ ಸೀಸ್ ಮಾಡಿದ್ದರ ಬಗ್ಗೆ ಕೋರ್ಟ್ ವಿವರಣೆ ಕೊಡುವಂತೆ ಕೇಳಿತ್ತು. ಹೀಗಾಗಿ ಪೊಲೀಸರು ಆ ವಿವರಣೆಯನ್ನು ಕೊಟ್ಟಿದ್ದಾರೆ. ಆ ಎಲ್ಲ ವಿವರಣೆಯನ್ನು ಪಡೆದುಕೊಂಡ ಬಳಿಕ ಇವತ್ತಿಗೆ ಪ್ರಕರಣದ ತೀರ್ಪನ್ನು ಕಾಯ್ದಿರಿಸಲಾಗಿತ್ತು. ಸೊ ಇವತ್ತು ಇನ್ನೇನು ಕೆಲವೇ ಹೊತ್ತಿನಲ್ಲಿ prajwal revanna ಭವಿಷ್ಯ ನಿರ್ಧಾರವಾಗುತ್ತೆ. ನ್ಯಾಯಮೂರ್ತಿ ಗಜಾನನ ಭಟ್ ಅವರು ಈ ಪ್ರಕರಣದ ತೀರ್ಪನ್ನು ಪ್ರಕಟಿಸೋರಿದ್ದಾರೆ. ಅಂತಿಮ ಹಂತದ ಪ್ರಕ್ರಿಯೆಗಳು ಮಾತ್ರ ಬಾಕಿ ಇದ್ದಾವೆ. ವಾದ ಪ್ರತಿವಾದ ಸಂಪೂರ್ಣಗೊಂಡಿದೆ. ಎರಡೂ ಕಡೆಯ ವಾದ ಮತ್ತು ಪ್ರತಿವಾದವನ್ನು ಕೂಲಂಕುಷವಾಗಿ ನ್ಯಾಯಮೂರ್ತಿಗಳು ಆಲಿಸಿದ್ದಾರೆ. ಎರಡು ಕಡೆಯ ಸಾಕ್ಷಿಗಳನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದಂಥ ಸಾಕ್ಷಿಗಳನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ. ಸೊ ಇದೆಲ್ಲದರ ಅಂತಿಮ ತೀರ್ಪು ಇವತ್ತು ಪ್ರಕಟ ಆಗತ್ತೆ. ಹಾಗಾದರೆ prajwal revanna ಅವರ ಕೇಸ್ ಹಿಸ್ಟ್ರಿ ಏನು ಅನ್ನೋದನ್ನು ನೋಡಬೇಕಾಗತ್ತೆ. ಏನಿದು ಪ್ರಕರಣ? ಇಡೀ ರಾಜ್ಯ ಮತ್ತು ದೇಶದ ಗಮನ ಸೆಳೆದಿದ್ದಂಥ ಪ್ರಕರಣ ಇದು. ಮಾಜಿ ಪ್ರಧಾನಿ HD ದೇವೇಗೌಡರ ಮೊಮ್ಮಗ, HD Revanna ಅವರ ಮಗ ಸಂಸದರಾಗಿದ್ದರು. ನೋಡಿ, ಅವರ ಕೇಸ್ ಹಿಸ್ಟ್ರಿಯನ್ನು ಗಮನಿಸ್ತಾ ಇದ್ದೀವಿ. 2024ರ ಲೋಕಸಭಾ ಚುನಾವಣೆ ವೇಳೆ ವಿಡಿಯೋಗಳು ವೈರಲ್ ಆಗಿತ್ತು. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ prajwal revanna ವಿದೇಶಕ್ಕೆ ಪರಾರಿಯಾಗಿದ್ದರು. 2024 ಏಪ್ರಿಲ್ 26ರಂದು ಮತದಾನ ಮಾಡಿ ಜರ್ಮನಿಗೆ ಪರಾರಿಯಾಗಿದ್ದರು. ಪ್ರಜ್ವಲ್ ಪರಾರಿ ಆಗ್ತಾ ಇದ್ದಂತೆ ಇತ್ತ SITಯಿಂದ ತನಿಖೆ ಆರಂಭ ಆಗಿತ್ತು. ಹೀಗೆ ಇಡೀ ಪ್ರಕರಣ ಭಾಳ ಗಮನ ಸೆಳೆದಿರುವಂಥ ಪ್ರಕರಣ. ಈ ಪ್ರಕರಣದ ಮೊದಲ ಕೇಸ್ ಏನಿದೆ, KR ನಗರದ ಸಂತ್ರಸ್ತೆಯ ಕೇಸ್, ಆ ಕೇಸಿಗೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ತೀರ್ಪು ಪ್ರಕಟ ಆಗಲಿದೆ.
ಎಸ್, ನಮ್ಮ ಪ್ರತಿನಿಧಿ ಪ್ರಕಾಶ್ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ. ಪ್ರಕಾಶ್, ಗಮನಿಸ್ತಾ ಇದ್ದೀವಿ, ಇವತ್ತು ಪ್ರಜ್ವಲ್ ರೇವಣ್ಣಗೆ ಬಿಗ್ ಡೇ, ಅವರ ಭವಿಷ್ಯ ನಿರ್ಧಾರವಾಗುವಂಥ ದಿನ. ಮೊದಲ ಪ್ರಕರಣದಲ್ಲಿ ತೀರ್ಪು ಪ್ರಕಟವಾಗುತ್ತೆ. ಏನೆಲ್ಲ ಸಿದ್ಧತೆಗಳು ನಡೀತಾ ಇದೆ, ವಾದ ಪ್ರತಿವಾದ ಆಲಿಸಿದ ನಂತರದಲ್ಲಿ ಒಂದು ಹಿಂಟ್ ಸಿಕ್ಕಿರುತ್ತೆ, ಏನಾಗಬಹುದು ಅನ್ನುವ ಲೆಕ್ಕಾಚಾರಗಳು ಖಂಡಿತ ಇರುತ್ತೆ. ಇವತ್ತಿನ ಪ್ರಕರಣದ ತೀರ್ಪಿನ ಬಗ್ಗೆ ಆಗ್ತಾ ಇರುವಂಥ ಬೆಳವಣಿಗೆ ಬಗ್ಗೆ ವಿವರಿಸೋದಾದ್ರೆ ಪ್ರಕಾಶ್.
ದಶರಥ್, 4 ಪ್ರಕರಣಗಳಲ್ಲಿ ಸಂಬಂಧಪಟ್ಟ ಹಾಗೆ ಮೊದಲನೇ ಕೇಸ್ಗೆ ಇವತ್ತು ಒಂದು ರೀತಿ ಪ್ರಜ್ವಲ್ ರೇವಣ್ಣಗೆ ದೋಷಿನ ಅಥವಾ ನಿರ್ದೋಷಿನ ಅಂತ ಅಂದರೆ ಏನಾಗ್ತಾರೆ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ತೀರ್ಪು ಏನಾಗುತ್ತೆ ಅನ್ನೋದು ಕೂಡ ಈಗಾಗಲೇ ಎಲ್ಲರೂ ಕಾಯ್ತಾ ಇದ್ದಾರೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣನ ಕೇಸ್ ಈಗಾಗಲೇ ತೆಗೆದುಕೊಂಡಿರುವಂಥದ್ದು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೀಗಾಗಲೇ ತೀರ್ಪನ್ನು ಕೊಡಲಿಕ್ಕೆ ಜಡ್ಜ್ ಕೂಡ ಆಗಮಿಸಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಪ್ರಜ್ವಲ್ revanna ದೋಷಿಯೋ ಅಥವಾ ನಿರ್ದೋಷಿಯೋ ಎಂಬುದು ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಕೂಡ ಗೊತ್ತಾಗುತ್ತೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ KR ನಗರ ಸಂತ್ರಸ್ತೆಯ ಮಹಿಳೆಯ ದೂರಿನ ಮೇಲೆ ಇದು ಮೊದಲನೇ ಕೇಸ್ ಕೂಡ ಇದು ನಡೀತಾ ಇರುವಂಥದ್ದು. ಒಟ್ಟಾರೆ ಯಾಕಂತಂದರೆ ಜುಲೈ 31ರಂದು ತೀರ್ಪು ಕೂಡ ಪ್ರಕಟವಾಗಿತ್ತು, ಪ್ರಕಟವಾಗಬೇಕಾಗಿತ್ತು, ಆದರೆ ಮತ್ತೆ ಇದು ಮುಂದಕ್ಕೆ ಹೋಗಿತ್ತು. ಹಾಗಾಗಿ ಇವತ್ತು ಬಹುತೇಕ ಈ ಮೊದಲನೇ ಕೇಸಿಗೆ ಸಂಬಂಧಪಟ್ಟಂತಹ ತೀರ್ಪು ಹೊರಬರುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. 2024ರಲ್ಲಿ ಏನು ಈ ಕೇಸ್ ದಾಖಲಾಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಅಂದರೆ ಸುಮಾರು 14 ತಿಂಗಳುಗಳ ಕಾಲ prajwal revanna ಈಗಾಗಲೇ ಜೈಲಿನಲ್ಲಿ ಜೈಲುವಾಸ ಅನುಭವಿಸಿರ್ತಕ್ಕಂಥದ್ದು. ಅಕಸ್ಮಾತ್ ಏನಾದರೂ ಶಿಕ್ಷೆ ಪ್ರಕಟವಾದರೆ ಒಂದು 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಪ್ರಕಟವಾಗುತ್ತಾ ಅನ್ನುವ ಪ್ರಶ್ನೆಗಳು ಕೂಡ ಇಲ್ಲಿ ಸಾಕಷ್ಟು ಮೂಡಿ ಬರ್ತಾ ಇರುವಂಥದ್ದು. ಈ ಸಂಬಂಧಪಟ್ಟಾಗೆ ಇದು ಇಡೀ ರಾಜ್ಯ ಅಲ್ಲದೆ ದೇಶವೂ ಕೂಡ ಸಾಕಷ್ಟು ಈ ಪ್ರಕರಣದ ಬಗ್ಗೆ ತಿರುಗಿ ನೋಡ್ತಾ ಇತ್ತು. ಹಾಗಾಗಿ ಇವತ್ತು ಮಹತ್ವದ ದಿನ ಅಂತಲೇ ಕೂಡ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಾಗೆ ಮಾಜಿ ಸಚಿವ HD Revanna ಕೂಡ ಕಳೆದ ಒಂದು ವಾರದಿಂದಲೂ ಬೆಂಗಳೂರಿನಲ್ಲಿ ಬೀಡು ಬಿಟ್ಟಿದ್ದಾರೆ. ಅಂದರೆ ಈ ಕೇಸ್ ಏನಾಗ್ಬೋದು, ಮುಂದಕ್ಕೆ ಯಾವೆಲ್ಲ ರೀತಿಯಾಗಿ ತೀರ್ಪು ಬರ್ಬೋದು ಅನ್ನೋದನ್ನು ಕಾಯ್ದು ಕುಳಿತಿದ್ದಾರೆ ಮಾಜಿ ಸಚಿವ HD Revanna ಅನ್ನೋದು ಕೂಡ ಈಗಾಗಲೇ ಗೊತ್ತಾಗಿರ್ತಕ್ಕಂತಹ ವಿಚಾರ. ಸುಮಾರು 122 ಮಂದಿ ಸಾಕ್ಷಿಗಳ ಹೇಳಿಕೆ ಪಡೆದು ಕೋರ್ಟ್ಗೆ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಜೊತೆಗೆ CID inspector Shobha ನೇತೃತ್ವದ ತಂಡದಿಂದ ತನಿಖೆ ಕೂಡ ಆರಂಭವಾಗಿತ್ತು. 2024 ಡಿಸೆಂಬರ್ 31ರಿಂದ ಟ್ರಯಲ್ ಆರಂಭಿಸಿತ್ತು ಕೋರ್ಟ್. ಜನಪ್ರತಿನಿಧಿಗಳ ನ್ಯಾಯಾಲಯ ಏನಿದೆ ಅದು ಟ್ರಯಲ್ ಕೋರ್ಟನ್ನು ಕೂಡ ಆರಂಭಿಸಿತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು 23 ಸಾಕ್ಷಿಗಳ ವಿಚಾರಣೆಯನ್ನು ಕೂಡ ನಡೆಸಿದ್ದೆ ಕೋರ್ಟ್ ಅನ್ನುವ ಮಾಹಿತಿ ಈಗಾಗಲೇ ಇರುವಂಥದ್ದು. ಟ್ರಯಲ್ ಆರಂಭವಾದ 7 ತಿಂಗಳಲ್ಲಿ ವಿಚಾರಣೆ ಅಂದರೆ ಮೊದಲ ಕೇಸ್ಗೆ ಸಂಬಂಧಪಟ್ಟ ಹಾಗೆ KR ನಗರ ದೂರಿನ ಸಂತ್ರಸ್ತೆ ಏನಿದ್ದಾರೆ ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿದೆ, ಪೂರ್ತಿಯಾಗಿದೆ ಅನ್ನುವ ಮಾಹಿತಿ ಇರುವಂಥದ್ದು. ಒಟ್ಟಾರೆ ಈಗ 14 ತಿಂಗಳಿಂದ ಜೈಲುವಾಸ ಅನುಭವಿಸ್ತಾ ಇರ್ತಕ್ಕಂತಹ ಪ್ರಜ್ವಲ್ ರೇವಣ್ಣಗೆ ಇವತ್ತು ಏನಾದರೂ ಶುಭ ದಿನ ಬರುತ್ತಾ ಇಲ್ಲ ಅಥವಾ ಅಶುಭ ದಿನ ಬರುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಒಟ್ಟಾರೆ ಕೋರ್ಟ್ ತೀರ್ಪಿನತ್ತ ಎಲ್ಲರೂ ಕೂಡ ಈಗಾಗಲೇ ಕಾಯ್ತಾ ಇರುವಂಥದ್ದು. Dasharath.
Yes, thank you Prakash ನಿಮ್ಮೆಲ್ಲ ಮಾಹಿತಿಗೆ.